ಯಾರೊಬ್ಬ ಕಬ್ಬನಳ್ಳಿ ಅಂತ ಗ್ರಾಮದಲ್ಲಿ ಬಹಳ ಜೀಪುಣ ಅವನ್ ಬೆಲೆ ಕೊಡ್ತಿದ್ದ ಹಣಕ್ಕೆ ಮಾತ್ರ ಸಂಬಂಧಕ್ಕಲ್ಲ ತೈವಕ್ಕಲ್ಲ ಗುರುಹಿರಿಯರ್ಗಲ್ಲ ಗೆಳೆತನಕ್ಕಲ್ಲ ದುಡ್ಡಷ್ಟು ಅವನ ಜೀವನ ಯಾವಾಗಲೂ ಹಣ ಹಣ ಅನ್ನುವ ಪುಣ್ಯಾತ್ಮ ಸಂಪಾದನೆ ಇಲ್ಲದೆ ಹೋದ್ರೆ ಬಹಳ ಕಷ್ಟ ಜೀವನ ಅಂತ ಮೂರು ಜನ ಗಂಡು ಮಕ್ಕಳು ಎಲ್ಲ ಹೇಳುವರು ಯೋ ಏರೆಯ ಸತ್ತರು ಮುಖ ನೋಡುದು ಯಾರ್ದೋ ಮದುವೆ ಭಾಗವಹಿಸುವುದಿಲ್ಲ ನೀನೇ ಸರಿಯಾ ದುಡ್ಡು ಸಂಪಾದನೆ ಮಾಡೋನು ಯಾಕೆ ಹಿಂಗೆ ಆಡ್ತೀಯೋ ಏ ದುಡ್ಡಿದ್ರೆ ಕಣೇ ಆ ಜೀವನ ಸತ್ ಮನುಷ್ಯ ನಾನು ನೋಡ್ಬಿಟ್ರೆ ಮ್ಯಾಕೆದ್ಬಿಟ್ಟಾನ ನಾನು ಇರೋ ಆಯ್ತದೆ ಹೋಯ್ತಾನ ಅವನು ಬದುಕಿರೂ ದುಡ್ಡು ನೋಡಬೇಕು ನಾವು ಅಂತ ಯಾರೋ ಒಬ್ಬ ಹೇಳದ್ನಂತೆ ಹಿಂಗೆ ಆಡ್ತಿದ್ಯಲ್ಲ ಸತ್ತಾಗಿ ಎದೆ ಮೇಲೆ ದುಡ್ಡು ಮಡಿಕೋದಿಯ ನೀನು ಅಂತ ಅದಕ್ಕೆ ಇವು ನನ್ನಂತೆ ನೀನು ನೋಡ್ಕೊ ನಿನಗಿನ ಮೊದಲೇ ನಾ ಸತ್ ಹೋದ್ರೆ ದುಡ್ಡು ಎದೆ ಮೇಲೆ ಮುಡಿಕೊಂಡೆ ಹೋಯ್ತೀನಿ ಅಂದ ಅವನು ಆಯ್ತು ನೋಡ್ತೀನಿ ಎಂದ ಅವನು ಮೂರು ಜನ ಗಂಡು ಮಕ್ಕಳು ಹಿರಿಯೋನ್ ಬೆಂಗಳೂರಲ್ಲಿ ಅವನೇ ಎರಡನೇನು ಮೈಸೂರಲ್ಲವನೇ ಕಿರಿಯೋನು ಜೊತೆಯಲ್ಲಿ ಅವನೇ ಒಂದು ಎಪ್ಪತ್ತೈದು ವರ್ಷ ವಯಸ್ಸಾಗಿತ್ತು ಅವನಿಗೆ ಅವನು ಅವಾಗ್ಲೂ ಕೂಡ ವಾಂಚೆ ದುಡ್ಡು ದುಡ್ಡು ಅಂತ ಒಂದು ಜಸ್ ಮನೆ ಬಾಗ್ಲೆ ಕುಂತಿದ್ದ ತಲೆ ಗರಂತ ಸುತ್ತು ದಬ್ಬಂತ ಬಿದ್ದ ಲಕ್ಕ ಹೊಡೆದ್ಬಿಟ್ಟು ಪಾರ್ಶ್ವವಾಯು ತಗೊಂಡು ಹೋದ ಆಸ್ಪತ್ರೆಗೆ ಮಗ ಅವ್ರು ನಿಮ್ಮ ಬದುಕುದಿಲ್ಲ ಅಂದರು ಒತ್ಕೊಂಬಂದು ಮನಗ ಆಗ್ತಾ ನೆಂಟ್ರೆಲ್ಲ ಬರ್ತಾವ್ರೆ ಅಣ್ಣಂಗೆ ಫೋನ್ ಮಾಡ್ದೆ ಅಣ್ಣ ಬಂದ್ಬಿಡು ಅಪ್ಪಂಗೆ ಹುಷಾರಿಲ್ಲ ಅಂದ ಹೌದೇನಪ್ಪ ಬರ್ತೀನಿ ಅಂತ ಬಂದ ಅವ್ನು ಬೆಂಗಳೂರಿಂದ ಎರಡನೇ ಮಗ ಮೈಸೂರಲ್ಲಿದ್ದ ಇವನು ಅವನಿಂಗೂ ಫೋನ್ ಮಾಡ್ದೆ ಅಣ್ಣ ಬಂದ್ಬಿಡು ಅಪ್ಪಂಗೆ ಹುಷಾರಿಲ್ಲ ಅಂದ ಏನಾಗದೆ ಅಂದ ಲಕ್ಕೋ ಒಡೆದು ಬಿಟ್ಟಿತ್ತಲ್ಲ ಈಗ ಸ್ವಲ್ಪ ಯಾಕೋ ಜೀವ ಹೋಗೋ ಬರೋ ಜೀವ ಆಗ್ಬಿಟ್ಟದೆ ಇನ್ನೇನು ಕೊನೆಗಾಲ ಅಪ್ಪನಿಗೆ ನೀನು ಬಂದ್ಬಿಡು ಅಂದ ಅದಕ್ಕೆ ಅವನಂದ ಕೊನೆಗಾಲ ಅಂದರೆ ಹೆಂಗೆ ಅಂದ ಅಲ್ಲ ಕೊನೆಗಾಲ ಅಂದರೆ ಕೊನೆ ಕ್ಷಣ ಅವನಿಗೆ ಅದೇ ಉಸಿರೆಲ್ಲ ಹೆಂಗೆ ಎಳಿತಾವನೆ ಅಂದ ಅವನು ಸ್ವಲ್ಪ ಮ್ಯಾಕ್ ಎಳಿತಾವ್ನು ಕಣೋಣ ಅಂದ ಹೌದಾ ಕಣ್ಣು ಹೆಂಗ್ ಬಿಟ್ಟವನೇ ಅಂದ ಅವ್ನು ಕಣ್ಣು ಸ್ವಲ್ಪ ಮ್ಯಾಗ್ ಬಿಟ್ಬಿಟ್ಟವನೇ ಅಂದ ಅವ್ನ ಯಾಕೆ ಅವೆಲ್ಲ ಕೇಳ್ತಾವನೆ ಅಂದರೆ ಈಗಲೇ ಯಾಕೆ ಹೋಗನೇ ಸಾತ್ ಮೇಲೆ ಹೋಗುವ ರಾಜೋಗ್ಬಿಡ್ತಾವೆ ಅಂತ ಆ ಪುಣ್ಯ ಅಂದ ಕಣ್ಣೆಲ್ಲ ಮ್ಯಾಕ್ ಬಿಟ್ಟವನೇ ಅಂದ ಹೌದಾ ಗೀಟ ಮಾಡ್ತಾವನೋ ಏನು ಇಲ್ವೋ ಅಂದ ಇವನ್ಗೆ ಯಾಕೋ ಕೋಪ ಬಂದ್ಬಿಡ್ತೇವ್ಯೋ ಬಂದರೆ ಬಾ ಬರ್ದ್ರ ಸತ್ ಮೇಲೆ ಫೋನ್ ಮಾಡ್ತೀನಿ ಬಾತು ಬರುವೆ ನೀನು ಅಲ್ಲ ಅಪ್ಪಂಗೆ ಹುಷಾರಿಲ್ಲ ಬಾಂತ ನಾನು ಕಣ್ಣು ಕಣ್ಣಂಗ್ ಬಿಟ್ಟವನೇ ಕಾಲ ಹೆಂಗೆ ಎಳಿತಾನೆ ಅಂತ ಕೇಳ್ತಿಯಲ್ಲ ನೀನು ಬರ್ತೀನಿ ಬೇಡ ಪಾ ಮಾಡ್ಕೊಬೇಡ ಮಾಡ್ಕೋಬೇಡ ನೀನು ತಮ್ಮನಿಗೆ ಬೈಕಂಬಂದವ ಅವನು ಯೋಚನೆ ಮಾಡ್ದ ಅಂತಿಮ ಕ್ಷಣ ಅಪ್ಪನಿಗೆ ಉಸಿರು ಎಳೀತಾ ಅದೇ ಇನ್ನೇನು ಇನ್ನೇನೊಂದು ಬದುಕಿದ್ರೆ ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ಸಾಯ್ತಾನೆ ನಾಳೆಗೆ ಸತ್ರ ನಾಳಿದ್ದು ಮಣ್ಣು ಮಾಡ್ತೀವಿ ಆಮೇಲೆ ಹನ್ನೊಂದಿಂಗ್ ತಿಥಿ ಮಾಡ್ತೀವಿ ಒಂದು ಹದಿನೈದು ದಿವಸ ರಜಾ ಸಾಕು ಅಂತ ಅವನ ತೀರ್ಮಾನ ಅವನು ರಜಾ ಬರ್ದ ಏನಂತ ಬರ್ದ ನಮ್ಮ ತಂದೆಯವರು ಕಾಲವಾಗಿರುವುದರಿಂದ ಸತ್ತು ಆಗಿರೋದ್ರಿಂದ ಹದಿನೈದು ದಿನ ರಜಾ ಕೊಡಿ ಅಂದ ಬರ್ದ ಇವನಂತೂ ಸತ್ತಿಲ್ಲ ಅವನಂತೂ ತೀರ್ಮಾನ ತಗೊಂಡ ಗ್ಯಾರಂಟಿ ನಾಳೆ ಸಾಯ್ತಾನೆ ಅಂತ ಅವ್ರು ರಜಾ ಕೊಟ್ಟರು ರಜಾ ತಗೊಂಡು ಬಂದ ಊರಿಗೆ ಒಂದು ದಿವಸ ಆಯಿತು ಎರಡು ದಿವ್ಸ ಆಯಿತು ಮೂರು ದಿವಸ ಆಯಿತು ಇವನ್ ಸಾಯ್ತಿಲ್ಲ ಅವ್ನಿಗೆ ಜೀವ ನಿಲ್ತಿಲ್ಲ ರಜಾ ಒಯ್ತಾವೆ ಅಲ್ಲಿ ಇವನು ಸಾಯಂಗಿಲ್ಲ ಯಾರಿಗೂ ಹೇಳಂಗೂ ಇಲ್ಲಪ್ಪ ರಜಾ ಹಾಕ್ಬಿಟ್ಟವನೇ ಹದಿನೈದು ದಿವಸ ಸತ್ತೋಗ್ಬಿಟ್ಟವ್ ನಮ್ಮಪ್ಪ ಅಂತ ಮೂರು ದಿವ್ಸ ಕಳೆದು ಹೋಯ್ತು ನಾಲ್ಕನೇ ದಿವ್ಸ ಬಂದ್ಬಿಡ್ತು ತ ಪಕ್ಕದ ಬಂದು ಅಪ್ಪ ಅಂದ ಆ ಅಂದ ಅವನು ಅಯ್ಯೋ ಇನ್ನೂ ಸಾಲಿಲ್ವಲ್ಲಪ್ಪ ತಮ್ಮಂಗ್ ಬೈದ ಏಯ್ ಬುದ್ಧಿ ಬಾಡುವ ನಿನಗೆ ಯಾಕಣ ಅಂದಲ್ಲೋ ಅಂದಲೋ ಅವ ತಂಗೆ ಇದ್ನ ಪೋ ನೀ ಬಂದ್ಮೇಲೆ ಮೇಲೆ ಸ್ವಲ್ಪ ಪರವಾಗಿಲ್ಲ ನಾನೇನು ಮಾಡಾನೆ ಅಂದವನು ನೀನೇನು ಮಾಡಾನೆ ಅಂತೀಯ ರಜಾ ಹೋಯ್ತಾ ಕುಂತವಲ್ಲ ನನಗೆ ಅಂದ ಹಂಗಾರ ಅವ್ನು ಕೆಲಸ ಮಾಡು ಅಲ್ಲೊಂದು ದಿಮ್ ತಗೊಂಡು ಅಮುಕ್ ಬಿಡು ಸತೋಬಿಡ್ಲಿ ತಗೆ ಅಂದ ಅವ್ರು ಏ ಯಾರ ಏನನ್ನೂದಿಲ್ಲ ನಮ್ಮನ್ನ ಈಗೇನು ಮಾಡೋದು ಕಡೆಗೆ ಯಾರೊಬ್ರು ಇಲ್ಲಿಗೆ ಹೋಯ್ತಿದ್ರು ರಸ್ತೆನಲ್ಲಿ ಬಂದರು ಬಪ್ಪ ಇಲ್ಲಿ ಅಪ್ಪ ಏನು ಮೂರು ಜನ ಹಿಂಗೆ ಕುಂತಿದ್ದೀರಿ ಅಣ್ಣ ನಮ್ಮ ತಂದೆಗೆ ತುಂಬ ಸೀರಿಯಸ್ಸು ಎಂಟು ದಿವಸ ಆಯಿತು ಒಂದು ಮನೆ ನೀರು ಕುಡಿತಿಲ್ಲ ಒಂತೂ ತನ್ನ ತಿಂತಿಲ್ಲ ಆದರೆ ಜೀವ ಮಾತ್ರ ಒಯ್ತಿಲ್ವಲ್ಲ ಯಾಕೆ ಅಂತ ಅದಕ್ಕೆ ಅವ್ರು ಹೇಳಿದ್ರು ಯಾರಾದರೂ ಮನ್ಸಲ್ಲಿ ಆಸೆ ಇಟ್ಕೊಂಡ್ಬಿಟ್ರೆ ಜೀವ ಬೇಗ ಹೋಗಲ್ಲ ಕಣೆ ನಿಮ್ಮ ಅಪ್ಪನ ಮನ್ಸಲ್ಲಿ ಏನೋ ಆಸೆ ಅದೇ ಅದೇನು ಕೇಳ್ರಿ ಅಂತ ಮೂರು ಜನ ಬಂದು ಪಕ್ಕದಲ್ಲಿ ಕೂತ್ಕೊಂಡ್ರು ಮಗ ಕೇಳ್ದ ಅಪ್ಪ ಮನ್ಸೆಲ್ಲೇನಾದ್ರು ಆಸೆ ಇಟ್ಕೊಂಡಿದೀಯಾ ಅಂದ ಹಾಗೆ ಹೇಳ್ದ ಇವನು ಮೂಕಣಪ್ಪ ನೀವು ಭಾಷೆ ಕೊಟ್ಟ ಮ್ಯಾಲ ನಾ ಪ್ರಾಣ ಬಿಡ್ತೀನಿ ಅಂದ ಆತ ಅಣ್ಣ ಅಂದ ಎರಡನೇನಂದ ಅಯ್ಯೋ ಮೊನ್ಯ ಕೇಳ್ಬಿಡುವಪ್ಪ ರಜನಾರ ಉಳ್ಕವಲ್ಲೋ ಅದೇನು ಕೇಳೋ ಬೇಗ ಬೇಗ ನನ್ಗೆ ಹೋಯ್ತಾ ಕುಂತವ್ ರಜಾ ಅಂತ ಏನ್ ಆಸೆ ಇಟ್ಕೊಂಡಿದ್ಯಾ ಅಂದ ಏನಿಲ್ಲ ನಾ ಜನ ಎಲ್ಲ ನನ್ನ ಆಡ್ಕೊಂತಿದ್ರು ದುಡ್ಡು ದುಡ್ಡು ಉಂಟಂದ್ ಸಾಹಿತಿ ಎಲ್ಲ ಸತ್ತಾಗಿ ಎದೆ ಮೇಲೆ ದುಡ್ಡು ಮಡಿಕ್ ಓದಿಯಾ ಅಂತ ಕೇಳ್ತಿದ್ರು ಅದಕ್ಕೆ ನೀವೇನು ಮಾಡ್ಬೇಕು ನಾಳೆ ಚೊಟ್ಟನ್ನು ಕಟ್ಸ್ಬೇಡ್ರಿ ಮೆರವಣಿಗೆ ಮಾಡಿಸ್ಬೇಡಿ ನನ್ನ ಶವಕ್ ಸ್ನಾನನೂ ಮಾಡಿಸ್ಬೇಡಿ ಸುಮ್ಮನೆ ತಗೊಂಡು ಊರಾಚೆ ಗುಂಡಿ ತೋಟ ಒಳಗಡೆ ಮಲಿಸ್ಬಿಡಿ ಮಣ್ಣು ಮುಚ್ಚಕ್ಕೆ ಮೊದಲೇ ಮೂರು ಜನ ಮಕ್ಕಳು ತಲಾ ಹತ್ತು ಸಾವಿರ ರೂಪಾಯಿ ಎದೆ ಮ್ಯಾಲೆ ಮಡ್ಬಿಟ್ಟು ಮಣ್ಣು ಮುಚ್ಚಿಬಿಡಿ ಕೊಂಡು ಹೋಯ್ತೀನಿ ಅಂದ ಮಗ ಅಂದ ನಿನಗೆ ತಲೆ ಕೆಟ್ಟೋಗದ ಸಾಯಿ ಹೊತ್ತಲ್ಲಿ ಜನ ಏನಂತ ಬೋಗಿದ್ದೀರ ನಮ್ಮ ಹಂಗೆಲ್ಲ ಮಾಡೋಕ್ಕಾಗಲ್ಲ ಅಂದ ಏ ನನ್ನ ಕೊನೆ ಆಸೆ ನೀವು ಪೂರೈಸಬೇಕು ಅಂದಪ್ಪ ಆ ಎರಡನೇ ಮಗ ಅಂದ ಅಣ್ಣ ಹತ್ತು ಸಾವಿರ ಇಲ್ದಾರೆ ಇಪ್ಪತ್ತು ಸಾವಿರ ಮಡಗುವ ಮೊದಲು ಭಾಷೆ ಕೊಡು ಸಾಯ್ಲಿ ಅವನು ರಜಾ ಒಯ್ತವ್ ನನ್ಗೆ ಅಲ್ಲಿ ಅಂದ ಅವನು ಹೋಗಪ್ಪ ನೀನು ಅಣೆ ಬರ ಭಾಷೆ ಕೊಟ್ಟೇ ಬಿಟ್ಟ ಮಗ ಅವನು ತಟ್ಟಂತ ಜೀವ ಬಿಟ್ಬಿಟ್ಟ ಜನೆಲ್ಲ ಸೇರ್ಕೊಂಬಿಟ್ಟು ಊರವ್ರು ಎತ್ಕೊಂಡ್ರಪ್ಪ ಸ್ನಾನ ಮಾಡಿಸಿ ಆ ಎಲ್ಲ ಮಾಡಿ ಏ ಒಂದು ನಿಮಿಷ ಕಣ್ರಪ್ಪ ಅಣ್ಣ ಬಂದ ಅಣ್ಣ ಒಂದು ನಿಮಿಷ ಹಂಗೆಲ್ಲ ಮಾಡೋದು ಬೇಡ ಯಾಕೆ ಯಾಕೆ ಅಂದರೆ ನಮ್ಮ ಅಪ್ಪ ಭಾಷೆ ತಗೊಂಡವ್ ನಮ್ಮ ಹತ್ರ ಅವೆಲ್ಲ ಮಾಡುವುದಿಲ್ಲ ನಾವು ಅವನದೇ ಮೇಲೆ ದುಡ್ಡು ಮಿಡಕ್ಬೇಕು ಆ ಊರ ಯಜಮಾನ್ರಂದ್ರು ಸಾಯಿ ಹೊತ್ತಲ್ಲಿ ತಲೆ ಕೆಟ್ಟೋಗಿ ಅವ್ನು ಮಾತಾಡೋಣ ನೀವು ಹಂಗೆಲ್ಲ ಮಾಡಬಾರ್ದು ನಮ್ಮೂರ್ಲೇನು ಸಂಸ್ಕಾರ ಆದಂಗೆ ಮಾಡ್ರಿ ಅಂತ ಇಲ್ಲ ನಮ್ಮ ಅಪ್ಪ ಹೇಳ್ದಂಗೆ ಮಾಡ್ತೀವಿ ಅಂದ ಅವ್ನು ಮಾಡಿ ನಿಮ್ಮ ಇಷ್ಟವನ್ನು ಮಾಡ್ಕೊಳ್ಳಿ ದುಡ್ಡು ಇಟ್ಟಿರ ನೀವು ಹಿರಿ ಮಗ ಅಂದ ನಾನು ಇಡ್ತೀನಿ ದುಡ್ಡು ಅಂದ ಕಿರಿಯೋನಂದ ನಮ್ಮ ಮಣ್ಣಿಟ್ಟ ಮೇಲೆ ನಾನು ಇಡ್ತೀನಿ ಅಂದ ಈ ಮಧ್ಯದವನು ಇದ್ನಲ್ಲ ಅವನು ಕೇಳಿದ್ರು ನೀನು ಅಂದರು ಅದೇ ಒತ್ಕ ನಡೀರಿ ಟೈಮ್ ಅದೇ ಯೋಚನೆ ಮಾಡುವ ನಮ್ಮ ಹೆಂಗಸು ಬರ್ಲಿ ಅವ್ನು ಮಾತು ಕೇಳ್ಕೊಂಬತ್ತೀನಿ ಅವನು ಒತ್ಕ ಬಂದ್ರು ಊರ ಆಚೆ ಗುಂಡಿ ತೊಡೋಳಕ್ಕೆ ಮನ್ಗ ಸಾವ್ರೆ ಮಡಗ್ರಪ್ಪ ಹತ್ತು ಸಾವಿರ ಹಿರಿಯ ಹತ್ತು ಸಾವಿರ ಮಗ್ದ ಕಿರಿಯವ್ ಹತ್ತು ಸಾವಿರ ಮಾಡಿದ್ದ ಎಲ್ಲ ಅವನು ಮದ್ಯದವನು ಅಲ್ಲಿ ನೋಡ್ತಾರೆ ಅಲ್ಲೂ ಇಲ್ಲ ಎಲ್ಲಿ ನೋಡ್ತಾರೆ ಇಲ್ಲೂ ಇಲ್ಲ ಎಲ್ಲಿ ನೋಡಿದ್ರು ಇಲ್ಲ ಏ ಫೋನ್ ಮಾಡಪ್ಪ ಅಂದರು ಸ್ವಿಚ್ ಆಫ್ ಮಾಡ್ಕೊಂಬಿಟ್ಟವನೇ ಅರ್ಧ ಗಂಟೆ ಕಾದ್ರೆ ಎಲ್ಲರೂ ಏಯ್ ದುಡ್ಡು ಮಡಗ್ಬೇಕಾಯ್ತು ಅಂತ ಓಡ್ಬಿಟ್ಟವನೇ ಮುಚ್ಚ್ರಪ್ಪ ಮಣ್ಣು ನಾವೇನು ಮಾಡೋಕ್ಕಾಗಲ್ಲ ಅಂತ ಇನ್ನೇನು ಮಣ್ಣು ಮುಚ್ಚಬೇಕು ಅಲ್ಲಿ ಸ್ಕೂಟ್ರ್ ನಿಲ್ಸ್ಬಿಟ್ಟು ಓಡ್ ಬತ್ತವನ್ ನಿಲ್ಲಿಸ್ರಪ್ಪೋ ಅಂದಪ್ಪ ಹೇ ಬತ್ತವನ್ ಇರೇ ದುಡ್ಡು ತರೋಕೆ ಹೋಗಿದೆ ಅಂತ ಬಂದ ಬಂದು ಅಪ್ಪನ ಸಿಲ್ ನಿಂತ್ಕಂಡು ಪಕ್ಕ ನಿಂತ್ಕಂಡ್ ಕಾಲು ಪಕ್ಕ ದಯಮಾಡ್ ಸಮ್ಮಸಪ್ಪ ನಿನ್ನ ಮಗನಾಗ ಹುಟ್ಟಿನ ಋಣ ತಿರ್ಸೋದು ಎಷ್ಟು ಕಷ್ಟ ಅಂತ ಇವತ್ತು ಗೊತ್ತಾಯ್ತು ನನಗೆ ನೀನು ಕೇಳಿದೆ ಅಲ್ಲ ಹತ್ತು ಸಾವಿರ ಇಟ್ಬಿಡಿ ಅದೇ ಮೇಲೆ ಅಂತ ನಾನು ಮನೇನ್ ಬರುವಾಗ ದುಡ್ಡು ತಂದಿರಲಿಲ್ಲ ಬ್ಯಾಂಕಲ್ಲಿ ತರುವ ಅಂತ ಹೋಗಿದೆ ಕಣಪ್ಪ ನಾನು ಹೋಗೋಷ್ಟೆಲ್ಲ ಅವ್ರ ಬಾಗ್ಲು ಹಚ್ಕೊಂಡು ಒಂಟೋಗರೆ ಕಣಪ್ಪ ಆದರೆ ನಾನು ನಿಂಗೆ ಮೋಸ ಮಾಡೋದಿಲ್ಲ ಅದಕ್ಕೆ ಚೆಕ್ ಬರ್ಕ ಬಂದು ಇವ್ನು ಕಣಪ್ಪ ಅದನ್ನೇ ಮಡಕ್ತೀನಿ ನೀನು ಡ್ರಾ ಮಾಡಿಸ್ಕೊಂಡು ಖರ್ಚು ಮಾಡ್ಕೊಂಡು ಎತ್ತಾಗಾರ ಹೋಗುವ ಪಕ್ಕದಲ್ಲಿ ಕೂತಿದ್ದವರು ಅನ್ಕಂಡ್ರು ಅವನು ಯಾವಾಗಪ್ಪ ಚೆಕ್ ತಗೊಂಡು ಡ್ರಾ ಮಾಡ್ಸೋಕ್ ಹೋದನು ಅಪ್ಪಂಗೆ ತಕ್ಕ ಮಗ ಇವನು ಹುಟ್ಟವ್ ನೋಡಪ್ಪ ಈ ಊರಲ್ಲಿ ಅಂತ ಆಮೇಲೆ ಅಂತಾನೆ ಅಪ್ಪ ಇನ್ನೊಂದು ಮಾತು ಶ್ರಮಿಸ್ಬೇಕು ಕಣಪ್ಪ ಆ ಥರಕ್ಕೆ ಕೈ ಮಿಸ್ಟೇಕ್ ಆಗಿಬಿಡ್ತು ಎಲ್ಲಿ ಮಣ್ಣು ಮುಚ್ಚಿಬಿಡ್ತಾರ ಅವನ ಬೈಕ್ಗೆ ಹತ್ತು ಸಾವಿರ ಅಂತ ಬರಿ ಬದಲು ಮೂವತ್ತು ಸಾವಿರ ಅಂತ ಬರೆದ್ಬಿಟ್ಟು ಇವ್ಕನಪ್ಪ ಹೆಂಗೂ ನಮ್ಮ ಅಣ್ಣನೂ ತಮ್ಮನು ಹತ್ತು ಹತ್ತು ಸಾವಿರ ಮಡ್ಗವ್ರೆ ಅದ್ ಎತ್ಕಂಡು ಇದು ಮಡ್ಗ್ತೀನಿ ಕಣಪ್ಪ ಸುರೋಯ್ತದೆ ಅಂತ ಮಡಗಿದ್ದ ಇಪ್ಪತ್ತು ಯಾರು ಜೋಬ್ ಮಡಿಕೊಂಡು ಮೂವತ್ತು ಸಾವಿರ ಚೆಕ್ಕ ಮಡಗಿಸ್ಬಿಟ್ಟು ಮಣ್ಣ ಮ್ಯಾಲ ಮುಚ್ಬಿಟ್ಟು ಮನೆ ಹಚ್ಚು ಕಟ್ಟಕ್ಕೆ ಸೇರ್ಕೊಂಬಿಟ್ರು ಅವ್ರ ತಿತೂ ಇಲ್ಲ ಮೂವತ್ತು ಸಾವಿರ ದುಡ್ಡು ಇಲ್ಲ ಅವನ ಅಪೇಕ್ಷೆ ಪಟ್ಟಿದ್ದ ಅವ್ನ್ಗೆ ಸಿಗಲಿಲ್ಲ ಯಾಕೆ ಅಂದರೆ ಅವನು ಶವವಾಗಿದ್ದ ಅಂದರೆ ಬದುಕಿರೋ ತನಕ ನಮ್ಮ ಆಸೆಗಳ ಕೆಲವು ಏನೋ ನಾವು ಆದರೆ ಮೃತಪಟ್ಟ ಮೇಲೆ ನನ್ನ ಸಂಸ್ಕಾರ ಹೆಂಗಾಗ್ತದೆ ಇಷ್ಟೇ ಜನ ಬರ್ತಾರೆ ಇಷ್ಟು ಜನ ಕಣ್ಣೀರು ಹಾಕ್ತಾರೆ ಇಂಥವ್ರು ಬಂದು ಶ್ರಾದ್ದದ ದಿವಸ ಅನ್ನ ತಿಂತಾರೆ ಅದು ಯಾವುದೂ ನರ್ಸಮ್ಮನಿಗೂ ಗೊತ್ತಿಲ್ಲ ಕರೋನಾ ಸಂದರ್ಭ ಬಂದಾಗ ಕೋಟಿ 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 ಹಣ ಇಟ್ಟವರೆಲ್ಲ ಬೀದಿ ಶವಗಳಾಗೋದು ಸಂಸ್ಕಾರ ಮಾಡಲಿಲ್ಲ ಅವರಿಗೆ ನಾಲ್ಕು ಜನ ಪಕ್ಕದಲ್ಲಿ ಹೋಗ್ಲಿಲ್ಲ ಎತ್ತು ಮಗ ಹೋಗ್ಲಿಲ್ಲ ಕಟ್ಕಂಡು ಮಡದಿ ಹೋಗ್ಲಿಲ್ಲ ಅದಕ್ಕೆ ಲಲಾಟ ಲಿಖಿತ ಅಂತ ಆ ಸಂಸ್ಕಾರ ಋಣಾದ ಬಂದ ವಿಶೇಷ ತಾನೊಂದು ಬಗೆದರೆ ಮಾನವ ಬೇರೊಂದು ಬಗೆವುದಲ್ಲ ದೈವ ದೈವದೆದುರು ಜೀವ ಪಡೆಯುವುದು ನೂರೆಂಟು ನೋವ ಅಂತ ಈ ದಿವಸ ನರಸಮನವರು ಮುಕ್ತಿಯನ್ನ ಪಡಿಗಲಿ ಅಂತೇಳಿ